ಮೊದಲನೇದಾಗಿ ಯಾವ ರೀತಿ ಉಗ್ರಗಾಮಿಗಳು ಒಳಗ್ ಬಂದ್ರು ಅನ್ನೋದು ಪ್ರಶ್ನೆ. ಯಾವ ರೀತಿ ಬಂದ್ರು ಅಂತ. ಬಂದು ತಕ್ಷಣ ಒಂದ್ ರೀತಿ ಕೂತಿದ್ದವ್ರಿಗೆಲ್ಲ ಗನ್ ತಗ ಹೊಡೆದು ಬಿಟ್ರು. ಬಂದದ್ದಂಗೆ, ಹೊಡೆದದ್ದಂಗೆ, ಬೆಂಬಲ ಕೊಟ್ಟಿರೋರು, ಸಹಕಾರ ಮಾಡಿದವ್ರು ಯಾರು? ಇದಕ್ಕಾಗಿ ನಾವು ಪಾಕಿಸ್ತಾನ ಅಂತ ತೀರ್ಮಾನ ಆಯ್ತು. ಇದಕ್ಕೆ ಉತ್ತರ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ನಮ್ಮ ಸೈನ್ಯಕ್ಕೆ ಸರ್ವ ಸ್ವಾತಂತ್ರ್ಯ ಕೊಟ್ಟರು. ಕೊಟ್ಟ ತಕ್ಷಣ ಪಾಕಿಸ್ತಾನಕ್ಕೆ ನುಗ್ಗಿದ್ದಾರೆ. ಅಲ್ಲಿ ಉಗ್ರಗಾಮಿಗಳ ಮೇಲೆ ದಾಳಿ ಮಾಡಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಇದು ನಾವು ನಮ್ಮ ಸೈನ್ಯವನ್ನ ಗೌರವಿಸಬೇಕು.
ಸರ್, ಈಗ ಇಂದಿರಾ ಗಾಂಧಿ ಅವ್ರಿಗೂ ಮತ್ತೆ ನರೇಂದ್ರ ಮೋದಿ ಅವ್ರಿಗೆ ಕಂಪೇರ್ ಮಾಡೋ ಸಂದರ್ಭದಲ್ಲಿ 10,000 ಜನ ಪಾಕಿಸ್ತಾನಿ ಸೈನಿಕರನ್ನ ಮಂಡಿಯೂರಿ ಕ್ಷಮೆ ಕೇಳಂಗ್ ಮಾಡಿದ್ರು. ಮೋದಿ ಅವರು ಅದನ್ನ ಮಾಡ್ಬೋದಾಗಿತ್ತಲ್ಲ ಅಂತ.
ಇಲ್ಲ, ಮುಂದೆ ಇವತ್ತೇ ಮುಗುದಿಲ್ಲ ಇದು. ಇದು ಇವತ್ತೇ ಮುಗುದಿಲ್ಲ. ಇನ್ನು ಇದು ಕದನ ವಿರಾಮ ಆದರೂ ಮುಂದಿನ ದಿನಗಳಲ್ಲಿ ಇದು ಇನ್ನೂ ನಡೆಯುವ ಸೂಚನೆ ಇರೋದ್ರಿಂದ ಮಂಡಿ ಈಗಾಗಲೇ ಇಂದಿರಾ ಗಾಂಧಿಯವರು ಬಹಳ ಶಕ್ತಿಯುತವಾಗಿ ಭದ್ರವಾಗಿ ಮಾಡಿದ್ರು. ಇಂದಿರಾ ಗಾಂಧಿಯವರು ನಿಮ್ಗೆ ಹೇಳೋದಾದ್ರೆ ಅವರ ಶಕ್ತಿ, ಅವತ್ತಿನ ಪರಿಸ್ಥಿತಿ ಬಹಳ ಅತ್ಯಂತ ಅಂತ ಒಬ್ಬ ವೀರ ಮಹಿಳೆ ಮಾಡಿದ್ದಾರೆ. ಅದೇ ರೀತಿ ಕಾರ್ಗಿಲ್ ಯುದ್ಧನೂ ಅದಕ್ಕೆ ಆಯಿತು, ಈ ತರ ಆಗಿದೆ. ಇವತ್ತು ಪಾಕಿಸ್ತಾನ ಎದುರಲೇಬೇಕಾಗಿದೆ. ನಮ್ಮ ಸೈನ್ಯ ಅವರಿಂದ ನಾವೇನು ತೊಂದರೆ ಅನುಭವಿಸಿಲ್ಲ. ಅವರು ಕೊಟ್ಟ ಪ್ರತಿ ಇದಕ್ಕೂ ನಾವು ಉತ್ತರ ಕೊಟ್ಟಿದ್ದೇವೆ. ನಮ್ಮ ಸೈನ್ಯ ಭದ್ರವಾಗಿ ಪಾಕಿಸ್ತಾನಕ್ಕೆ ಉತ್ತರ ಕೊಟ್ಟಿದ್ದಾರೆ.